ಎಲ್ಲ ರೈತ ಬಾಂಧವರು ನಮಸ್ಕಾರಗಳು. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಒಂದು ಅತಿ ಮುಖ್ಯವಾದ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಆ ಮಾಹಿತಿನ ನಿಮ್ಮ ಮುಂದೆ ಹಂಚ್ಕೋಬೇಕಂತ ಬಂದಿದ್ದೇವೆ. ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದಪ್ಪ ಅಂದರೆ, ಯಾವುದೇ ಒಂದು ಜೀವಿ ಆಗಲಿ ಅದಕ್ಕೆ ಪೋಷಕಾಂಶಗಳು ತುಂಬ ಅಗತ್ಯ. ಉದಾಹರಣೆಗೆ ಮನುಷ್ಯರನ್ನು ತಗೊಳ್ಳಿ, ಮನುಷ್ಯರಿಗೆ ಪೋಷಕಾಂಶಗಳು ತುಂಬ ಅಗತ್ಯ ಬಂದದ್ದು. ಯಾವುದೇ ಒಂದು ಪೋಷಕಾಂಶಗಳು ಮನುಷ್ಯನಲ್ಲಿ ಅಥವಾ ಮನುಷ್ಯ ಜೀವಿಗೆ ಕಡಿಮೆ ಆದಾಗ ಅದರದ್ದೇ ಆದಂಥ ಒಂದು ಲಕ್ಷಣ, ಕೊರತೆಯ ಲಕ್ಷಣಗಳನ್ನು ತೋರಿಸ್ತವೆ. ಉದಾಹರಣೆಗೆ ಮನುಷ್ಯರಂತ ಬಂದರೆ ಮನುಷ್ಯರಿಗೆ ವಿಟಮಿನ್ ಎ ಕಮ್ಮಿ ಆದಾಗ ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ಕಣ್ಣಿನ ಒಂದು ನೋಟ ಏನಾಗ್ತದೆ, ತುಂಬ ಕಡಿಮೆ ಆಗ್ತದೆ, ಕಣ್ಣು ಕಾಣಿಸೋದು ಸ್ವಲ್ಪ ಕಡಿಮೆ ಆಗ್ತದೆ. ನೈಟ್ ಬ್ಲೈಂಡ್ನೆಸ್ ಅಂತ ಇಂಗ್ಲೀಷ್ ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ಇದಕ್ಕೆ ನಾವೇನಂತ ಕರಿತೀವಪ್ಪ ಅಂದರೆ ಡಿಫಿಷಿಯನ್ಸಿ ಅಂತ ಕರಿತೀವಿ. ಯಾವುದೇ ಒಂದು ಪೋಷಕಾಂಶ ಕಡಿಮೆ ಆದಾಗ ಈ ಥರ ಒಂದು ಕೊರತೆಯ ಲಕ್ಷಣಗಳು ಕಾಣ್ತವೆ. ಇನ್ನು ತುಂಬ ಲಕ್ಷಣಗಳು ಕೊರತೆ ಆದಾಗ ತುಂಬ ಬೇರೆ ಬೇರೆ ಲಕ್ಷಣಗಳು ಕಾಣ್ತವೆ. ಅದೇ ರೀತಿ ಸಸ್ಯಗಳಿಗೂ ಕೂಡ ಪೋಷಕಾಂಶಗಳ ಕೊರತೆ ಆದಾಗ ಯಾವೆಲ್ಲ ಲಕ್ಷಣಗಳನ್ನ ನಾವು ತೋರಿಸ್ತವೆ, ಆ ಒಂದು ಕೊರತೆಯಲ್ಲಿ ಆದಾಗ ರೈತರ ಒಂದು ಬೆಳೆಗಳ ಮೇಲೆ, ಇಳುವರಿಯ ಮೇಲೆ ತುಂಬ ಅದು ಪರಿಣಾಮ ಬೀರುತ್ತವೆ. ಜೊತೆಗೆ ಆ ಒಂದು ಕ್ವಾಲಿಟಿ ಅಂತ ಏನು ಕರಿತೀವಿ ಅದು ಅದ್ರ ಮೇಲೂ ಕೂಡ ತುಂಬ ಒಂದು ಪರಿಣಾಮ ಬೀರ್ತವೆ. ಹಾಗಾಗಿ ರೈತರು ನಿಮ್ಮ ಹೊಲಗಳಲ್ಲಿ ನಿಮ್ಮ ಬೆಳೆಗೆ ಯಾವ ಒಂದು ಪೋಷಕಾಂಶಗಳು ಕಡಿಮೆ ಇದ್ದಾವೆ ಅನ್ನೋ ಒಂದು ನೀವೇ ತಿಳ್ಕೊಬೇಕು. ಆ ಒಂದು ಉದ್ದೇಶದಿಂದ ಬೆಳೆಗಳಲ್ಲಿ ಯಾವ ಒಂದು ಪೋಷಕಾಂಶಗಳು ಕಡಿಮೆ ಆದಾಗ ಯಾವೆಲ್ಲ ಒಂದು ಲಕ್ಷಣಗಳನ್ನು ನೋಡ್ಬೋದು, ಅವು ಯಾವ ಥರ ನಿಮಗೆ ಗೋಚರಿಸ್ತವೆ ಅನ್ನೋದು ಈ ವಿಡಿಯೋ ಮುಖಾಂತರ ನಮಗೆ ತಿಳಿಸ್ಕೊಡಕ್ಕೆ ಹೋಗ್ತಿದ್ವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಒಂದು ಲಕ್ಷಣ ಅಂತ ಬಂದರೆ ಸಾರಜನಕ ಒಂದು ಸಾರಜನಕದ ಕೊರತೆಯ ಲಕ್ಷಣಗಳು. ಈ ಒಂದು ಕೊರತೆಯಲ್ಲಿ ಸಾರಜನಕ ಕೊರತೆ ಆದಾಗ ಏನೆಲ್ಲ ಒಂದು ಲಕ್ಷಣ ಕಾಣ್ತಾವಪ್ಪ ಅಂದರೆ ಬೆಳವಣಿಗೆ ಕುಂಠಿತವಾಗ್ತದೆ. ನಿಮ್ಮ ಬೆಳೆ ಏನಾಗುತ್ತೆ ನೋಡಿ, ಬೇರೆ ನಾರ್ಮಲ್ಲಾಗಿ ಯಾವೊಂದು ಪ್ರದೇಶದಲ್ಲಿ ಸಾರಜನಕ ಇದೆ ಆ ಒಂದು ಬೆಳೆ ಆ ಒಂದು ಬೆಳೆಗಳಿಗೆ ಹೋಲಿಸಿದಾಗ ನಿಮ್ಮ ಪ್ರದೇಶದಲ್ಲಿ ಸಾರಜನಕ ಕಡಿಮೆ ಇತ್ತಪ್ಪ ಅಂದರೆ ಈ ಒಂದು ಬೆಳವಣಿಗೆ ಕುಂಠಿತವಾಗುವುದನ್ನು ನೀವು ನೋಡ್ಬೋದು. ಅದಾದಮೇಲೆ ಕೆಳಭಾಗದ ಎಲೆಗಳ ತುದಿಯಿಂದ ತಳಭಾಗಕ್ಕೆ ತಿಳಿ ಹಸಿರು ಅಥವಾ ಹಳದಿ ಬಣ್ಣಕ್ಕೆ ತಿರುಗುವುದು, ನಂತರ ಎಲೆ ಒಣಗಿ ಉದುರ್ತವೆ. ಈ ಒಂದು ಗಿಡ ಇರ್ತಲ್ಲ, ಗಿಡದ ಒಂದು ತಳ ನಾವು ಕೆಳಗಡೆ ಅಂತ ಏನು ಬರ್ತೀವಿ ಆ ಒಂದು ಎಲೆಗಳಿರ್ತಾವಲ್ಲ, ಅವು ಏನಾಗ್ತಾವಪ್ಪ ಅಂದರೆ ಮೊದಲನೇದಾಗಿ ನಾವು ಲೈಟ್ ಗ್ರೀನ್ ಅಂತ ಏನು ಕರಿತೀವಿ, ತಿಳಿ ಹಸಿರು ಆ ಒಂದು ಬಣ್ಣಕ್ಕೆ ತಿರುಗಿ ನನ್ ನಂತರ ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಎಲೆಗಳು ಒಣಗಿ ಉದುರಿ ಹೋಗುತ್ತವೆ. ಇದೊಂದು ಲಕ್ಷಣ, ಎರಡನೇ ಲಕ್ಷಣ. ಅದಾದಮೇಲೆ ಅತಿ ಹೆಚ್ಚಿನ ಕೊರತೆ ಆದಾಗ ಹೂ ಬಿಡುವುದು ಕೂಡ ಕಡಿಮೆಯಾಗಿ ಇಳುವರಿ ಕೂಡ ಕಡಿಮೆ ಆಗ್ತದೆ. ನಾನು ಆಗಲೇ ಹೇಳಿದೆ, ಪೋಷಕಾಂಶಗಳು ಕಡಿಮೆ ಆದಾಗ ಇಳುವರಿ ಮೇಲೆ ಪರಿಣಾಮ ಬೀರ್ತವೆ ಅಂತ. ಸೊ ಈ ಒಂದು ಮೂರು ಲಕ್ಷಣಗಳು ಈ ಒಂದು ಸಾರಜನಕದ ಲಕ್ಷಣ ಅಂತ ಹೇಳ್ಬೋದು. ಅದಾದಮೇಲೆ ಈ ಒಂದು ಸಾರಜನಕ ಕೊರತೆಯ ಕೊರತೆಯನ್ನು ನೀಗಿಸುವುದಕ್ಕೆ ಅದರ ಯಾವ ಥರ ನಾವು ನಿರ್ವಹಣೆ ಮಾಡಬೇಕು ಅನ್ನೋದು ಕೂಡ ಹೇಳ್ತೀನಿ. ಈ ಕೊರತೆಯನ್ನು ಯಾವ ಥರ ನಿರ್ವಹಣೆ ಮಾಡಬೇಕಪ್ಪ ಅಂದರೆ ಶೇಕಡ ಎರಡರಷ್ಟು ಯೂರಿಯಾ ದ್ರಾವಣ ಅಂದರೆ ಇಪ್ಪತ್ತು ಗ್ರಾಮ್ ಯೂರಿಯಾವನ್ನು ಒಂದು ಲೀಟರ್ ನೀರಿನಲ್ಲಿ ಕರಗಿಸಿ ಅದನ್ನು ನೀವು ಸಿಂಪಡಿಸಬೇಕು. ಅದಾದಮೇಲೆ ಆ ಒಂದು ಬೆಳೆಗೆ ಈಗ ನಾವು ಉದಾಹರಣೆಗೆ ತಗೋಬೇಕಪ್ಪ ಅಂದರೆ ಬೇರೆಗಳಿಗೆ ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ ಆದಂಥ ಒಂದು ಶಿಫಾರಸು, ಪೋಷಕಾಂಶಗಳ ರಸಗೊಬ್ಬರಗಳ ಶಿಫಾರಸು ಮಾಡ್ತಾರೆ. ಅದೇ ಥರ ಆ ಒಂದು ಬೆಳೆಗೆ ಯಾವ ಒಂದು ಶಿಫಾರಸು ಇದೆ ನೋಡಿಕೊಂಡು ಆ ಒಂದು ಶಿಫಾರಸಿನ ಅನುಸಾರ ಆ ಒಂದು ಬೆಳೆಗೆ ನೀವು ಸಾರಜನಕವನ್ನು ಕೊಡಬೇಕು. ಇಷ್ಟೆಲ್ಲ ಮಾಡಿದಾಗ ಈ ಒಂದು ಕೊರತೆಯನ್ನು ನಾವು ನೀಗಿಸಬಹುದು. ಇದಾದಮೇಲೆ ಬರೋದು ರಂಜಕ. ಈ ರಂಜಕ ಕಡಿಮೆ ಆದಾಗ ಸಸ್ಯಗಳು ಯಾವೆಲ್ಲ ಲಕ್ಷಣಗಳು ತೋರಿಸ್ತಾವಪ್ಪ ಅಂದರೆ ಬೇರುಗಳು ಸರಿಯಾಗಿ ಬೆಳೆಯದೆ ಎಲೆ ಮತ್ತು ಕಾಂಡಗಳ ಕುಂಠಿತ ಬೆಳವಣಿಗೆ. ಈ ಒಂದು ಲಕ್ಷಣವು ಇದಾದಾಗ ಲಕ್ಷಣ ಏನು ಕಾಣ್ತವಪ್ಪ ಅಂದರೆ ಬೇರು ಮೊದಲೇ ಸರಿಯಾಗಿ ಬೆಳೆಯೋದಿಲ್ಲ. ಅದಾದಮೇಲೆ ಎಲೆಗಳು ಮತ್ತು ಓವರ್ ಆಲ್ ಪ್ಲ್ಯಾಂಟ್ ಅಂತ ಏನು ಕರಿತೀವಿ, ಒಂದು ಗಿಡದ ಬೇರೆ ಬೇರೆ ಭಾಗಗಳಲ್ಲಿ ಈ ಒಂದು ಲಕ್ಷಣವನ್ನು ಕಾಣ್ಬೋದು. ಅದಾದಮೇಲೆ ಎಲೆ ಮತ್ತು ಕಾಂಡಗಳು ಕಂದು ಬಣ್ಣಕ್ಕೆ ತಿರುಗುತ್ತವೆ, ಕಂದು ಬಣ್ಣಕ್ಕೆ ತಿರುಗುತ್ತವೆ. ಅದಾದಮೇಲೆ ಮಾಗಿದ ಎಲೆಗಳು ನೀಲಿ ಮಿಶ್ರಿತ ಹಳದಿ ಬಣ್ಣಕ್ಕೆ ತಿರುಗ್ತವೆ. ಅದಾದಮೇಲೆ ತಡವಾ ತಡವಾಗಿ ಕೊಯ್ಲಿಗೆ ಬರುತ್ತೆ. ನೀವೇನು ಬೆಳೆ ಬೆಳೆದಿರ್ತೀರ ಅದೊಂದು ಕ್ರಾಪ್ ಪೀರಿಯಡ್ ಅಂತ ಏನು ಕರಿತೀವಿ ಅದು ಆದರೂ ಆ ಒಂದು ಬೆಳೆ ಕೊಯ್ಲಿಗೆ ಬರೋದಿಲ್ಲ, ಸ್ವಲ್ಪ ಲೇಟಾಗಿ ಅದು ನಿಮಗೆ ಕೊಯ್ಲಿಗೆ ಬರ್ತದೆ. ಅದಾದಮೇಲೆ ಸರಿಯಾಗಿ ಕಾಳು ಅಥವಾ ಕಾಯನ್ನು ಕಚ್ಚುವುದಿಲ್ಲ. ಈಗ ನಾವು ಕೃಷಿ ಒಂದು ಬೆಳೆಗಳಂತ ಬಂದರೆ ಕೃಷಿ ಬೆಳೆಗಳಲ್ಲಿ ಕಾಳುಗಳು ತುಂಬ ಸರಿಯಾಗಿ ಒಂದು ಕ್ವಾಲಿಟಿ ಅಂತ ಏನು ಕರಿತೀವಿ ಆ ಒಂದು ಇದಕ್ಕೆ ಬರೋದಿಲ್ಲ. ಅದಾದಮೇಲೆ ಈ ನಾವು ಹಾರ್ಟಿಕಲ್ಚರ್ ತೋಟಗಾರಿಕೆ ಬೆಳೆಗಳಂತ ಬಂದಾಗ ಕಾಯಿಗಳು ಸರಿಯಾಗಿ ಹಣ್ಣು ಗಿಡದಲ್ಲಿ ಬಿಡುವುದಿಲ್ಲ. ಈ ಒಂದು ರಂಜಕದ ನಿರ್ವಹಣೆ ಯಾವ ಥರ ಮಾಡಬೇಕು, ಕೊರತೆ ಆದಾಗ ಈ ಒಂದು ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ ಶೇಕಡ ಎರಡರಷ್ಟು ರಂಜಕವನ್ನು ಒಂದು ಲೀಟರ್ ನೀರಿನಲ್ಲಿ ಕರಗಿಸಿ, ಉದಾಹರಣೆ ಡಿ ಎ ಪಿ, ರಂಜಕ ಅಂದರೆ ಡಿ ಎ ಪಿ, ಫಾಸ್ಫರಸ್ ಅಂದರೆ ಡಿ ಎ ಪಿ. ಇದನ್ನ ಏನು ಮಾಡಬೇಕಪ್ಪ ಅಂದರೆ ನೀವು ಶೇಕಡ ಎರಡರಷ್ಟು ಡಿ ಎ ಪಿನ ತಗೊಂಡು ಒಂದು ಲೀಟರ್ ನೀರಿನಲ್ಲಿ ಹಾಕಿ ಸಿಂಪಡಿಸ್ಬೇಕು. ಅದೇ ರೀತಿ ಹುಳಿ ಮಣ್ಣಿಗೆ ರಂಜಕವನ್ನು ಬೇಸಿಕ್ ಸ್ಲ್ಯಾಗ್ ಅಂತ ಕರಿತೀವಿ ಅಥವಾ ಶಿಲಾರಂಜಕದ ಮೂಲಕ ಒದಗಿಸಬೇಕು. ಈ ಯಾವೊಂದು ಮಣ್ಣಲ್ಲಿ ಈ ಒಂದು ರಂಜಕ ಕಮ್ಮಿ ಇರ್ತೈತಿ ಅಲ್ಲಿ ನೀವು ಬೇಸಿಕ್ ಸ್ಲ್ಯಾಗ್ ಅಂತ ಇರುತ್ತಲ್ಲ ಅದನ್ನು ಹಾಕಿ, ಇಲ್ಲಾಂದರೆ ಶಿಲಾರಂಜಕವನ್ನು ಹಾಕಿ ಈ ಒಂದು ಬೆಳೆಗೆ ಕೊರತೆಯಾದ ಒಂದು ರಂಜಕವನ್ನು ನಾವು ನಿರ್ವಹಣೆ ಮಾಡ್ಬೋದು. ಇದಾದಮೇಲೆ ಬರೋದು ಪೊಟ್ಯಾಷ್ ಅಂತ ಕರಿತೀವಿ. ಈ ಪೊಟ್ಯಾಷ್ ಅಂದರೆ ಎಮ್ ಒ ಪಿ, ನಾವು ಪೊಟ್ಯಾಷ್ ಎಮ್ ಒ ಪಿ ಹಾಕ್ತೀವಲ್ಲ ಹೊಲಕ್ಕೆ, ಅದಕ್ಕೆ ಮ್ಯೂರೇಟ್ ಆಫ್ ಪೊಟ್ಯಾಷ್ ಅಂತ ಕರಿತೀವಿ. ಈ ಒಂದು ಪೊಟ್ಯಾಷ್ ಒಂದು ಕೊರತೆ ಲಕ್ಷಣಗಳು ಏನಪ್ಪ ಅಂದರೆ ಬೆಳೆ ಕಂದು ಬಣ್ಣಕ್ಕೆ ತಿರುಗಿ ಸುಟ್ಟಂತಾಗಿ ಬೆಳೆಗಳ ಕುಂಠಿತ ಬೆಳೆಗಳೇ ಬೆಳವಣಿಗೆ ಕುಂಠಿತವಾಗುತ್ತದೆ. ಅದಾದಮೇಲೆ ಕೆಳಗಿನ ಎಲೆಗಳು ತುದಿಯಿಂದ ಒಣಗಲು ಪ್ರಾರಂಭವಾಗಿ ಅಂಚುಗಳನ್ನು ಆವರಿಸುವುದು ಮತ್ತು ಮಧ್ಯಭಾಗ ಹಸಿರಾಗೇ ಇರುವುದು.
ತೆನೆಗಳ ಕುಂಠಿತ ಬೆಳವಣಿಗೆ, ಹಣ್ಣುಗಳಲ್ಲಿ ಯೋಗ್ಯ ಬಣ್ಣ, ರುಚಿ ಮತ್ತು ಪರಿಮಳ ಬರುವುದಿಲ್ಲ. ಹಾಗಾಗಿ ಸಂಗ್ರಹಣೆ ಶಕ್ತಿ ಕಡಿಮೆ ಆಗ್ತದೆ. ಇಲ್ಲಿ ಏನಪ್ಪ ಅಂದರೆ ಗಿಡದ ಎಲೆಗಳು, ನಾವು ತುದಿ ಎಲೆಗಳ ತುದಿ ಅಂತ ಏನು ಕರಿತೀವಿ, ಔಟರ್ ಮಾರ್ಜಿನ್ ಅಂತ ಇಂಗ್ಲೀಷ್ನಲ್ಲಿ ಔಟರ್ ಮಾರ್ಜಿನ್ ಅಂತ ಕರಿತೀವಿ. ಎಲೆಗಳ ತುದಿಯಲ್ಲಿ ಸುತ್ತಲೂ ಏನಾಗುತ್ತಪ್ಪ ಅಂದರೆ ಒಂದು ನಾವು ಕಟ್ಟಿಗೆ ಕಲರ್ ಇರ್ತಲ್ಲ, ಆ ಒಂದು ಬಣ್ಣಕ್ಕೆ ತಿರುಗುತ್ತವೆ. ಆ ಒಂದು ಬಣ್ಣಕ್ಕೆ ತಿರುಗಿ ಮಧ್ಯದಲ್ಲಿ ಹಸಿರಾಗಿ ಇರ್ತೈತಿ. ಅದಾದಮೇಲೆ ಇಲ್ಲಿ ಏನಾಗುತ್ತಪ್ಪ ಅಂದರೆ ಹಣ್ಣುಗಳ ಒಂದು ಯೋಗ್ಯತೆ, ಕ್ವಾಲಿಟಿ ಅಂತ ಏನು ಕರಿತೀವಿ, ಕ್ವಾಲಿಟಿ ಚೆನ್ನಾಗಿ ಬರೋದಿಲ್ಲ. ಅದಾದಮೇಲೆ ಅದು ರುಚಿ ಕೂಡ ಕಡಿಮೆ ಆಗ್ತೈತಿ, ಪರಿಮಳ ವಾಸನೆ ಅಂತ ಏನು ಕರಿತೀವಿ ಅದು ಕೂಡ ಕಡಿಮೆ ಆಗ್ತೈತಿ. ಆಮೇಲೆ ಆ ಒಂದು ಗಿಡದಲ್ಲಿ ಸಂಗ್ರಹಣಾ ಶಕ್ತಿ ಅಂತ ಏನು ಕರಿತೀವಿ ಅದು ಕೂಡ ಈ ಒಂದು ಪೊಟ್ಯಾಶ್ ಒಂದು ಪೊಟ್ಯಾಶ್ ಲಕ್ ಕೊರತೆಯನ್ನು ಕೊರತೆಯಿಂದ ಈ ಒಂದು ಲಕ್ಷಣ ಕಾಣ್ಬೋದು. ಈ ಒಂದು ಕೊರತೆಯನ್ನು ನಿರ್ವಹಿಸೋಕೆ ಏನೆಲ್ಲ ಒಂದು ನಾವು ಕೆಲಸ ಮಾಡಬೇಕಪ್ಪ ಅಂದರೆ, ಅನಗತ್ಯಕ್ಕನುಗುಣವಾಗಿ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಪೊಟ್ಯಾಶ್ ಯುಕ್ತ ರಸಗೊಬ್ಬರವನ್ನು ಇತರ ಪೊಟ್ಯಾಶ್ ಪೊಟ್ಯಾಶ್ ಜೊತೆ ಸೇರಿ ಹಾಕಬೇಕು, ಪೋಷಕಾಂಶಗಳ ಜೊತೆ ಸೇರಿ ಹಾಕಬೇಕು. ಈಗ ಯಾವ ಒಂದು ರೆಕಮೆಂಡೇಶನ್ ಇರ್ತೈತಿ, ಆ ಒಂದು ರೆಕಮೆಂಡೇಶನ್ ಬಿಟ್ಟು ನಿಮ್ಮ ಒಂದು ಬೆಳೆಗಳಲ್ಲಿ ಈ ಥರ ಒಂದು ಲಕ್ಷಣಗಳು ಕಂಡರೆ ಆ ಒಂದು ಬೆಳೆಗಳಿಗೆ ಹೆಚ್ಚು ಒಂದು ಪೊಟ್ಯಾಶ್ ಹಾಕಿ ಈ ಒಂದು ಪೊಟ್ಯಾಷಿಯಂನ ಕೊರತೆಯನ್ನು ನಾವು ನೀಗಿಸ್ಬೋದು. ಅದಾದಮೇಲೆ ಬರೋದು ಈಗ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ. ಇಷ್ಟೊತ್ತಾಗಿದ್ದು ಮೇಜರು, ಈಗ ನೆಕ್ಸ್ಟ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ. ಇದಾದಮೇಲೆ ಬರೋದು ಯಾವುದಪ್ಪ ಅಂದರೆ ಕ್ಯಾಲ್ಸಿಯಂ ಅಂತ ಕರಿತೀವಿ, ಸುಣ್ಣ. ನಾವು ಇಂಗ್ಲೀಷ್ ಕನ್ನಡದಲ್ಲಿ ಸುಣ್ಣ ಅಂತ ಕರಿತೀವಿ, ಇಂಗ್ಲೀಷ್ನಲ್ಲಿ ಕ್ಯಾಲ್ಸಿಯಂ ಅಂತ ಕರಿತೀವಿ. ಈ ಒಂದು ಕ್ಯಾಲ್ಸಿಯಂನ ಯಾ ಕ್ಯಾಲ್ಸಿಯಂ ಪೋಷಕಾಂಶಗಳ ಕೊರತೆ ಏನಲ್ಲಪ್ಪ ಅಂದರೆ, ಸಾಮಾನ್ಯವಾಗಿ ಹುಳಿ ಮಣ್ಣುಗಳಲ್ಲಿ ಈ ಒಂದು ಕ್ಯಾಲ್ಸಿಯಂ ಅಂತ ಏನು ಕ ಪೋಷಕಾಂಶಗಳ ಕೊರತೆ ಹುಳಿ ಮಣ್ಣಿನಲ್ಲಿ ಜಾಸ್ತಿ ಕಂಡು ಬರ್ತದೆ. ಅದಾದಮೇಲೆ ಸಸ್ಯಗಳ ತುದಿಯಲ್ಲಿ ಸರಿಯಾಗಿ ಬೆಳೆಯುವುದಿಲ್ಲ ಹಾಗೂ ಬಾಡಿದಂತೆ ಕಾಣುತ್ತವೆ, ಹಾಗೆ ಸರಿಯಾಗಿ ಹೂ ಬಿಡೋದಿಲ್ಲ. ಇದಾದಮೇಲೆ ಎಲೆಗಳ ಅಂಚುಗಳಲ್ಲಿ ವಿಕೃತಗೊಂಡ ಎಲೆ ಎಲೆಗಳು ಹಳದಿ ಕಪ್ಪು ವರ್ಣದಿಂದ ಮುದುರಿಕೊಂಡಿರ್ತವೆ. ಇಲ್ಲಿ ನೋಡ್ಬೋದು, ಕ್ಯಾಲ್ಸಿಯಂ ಕಡಿಮೆ ಆದಾಗ ಏನಾಗುತ್ತಪ್ಪ ಅಂದರೆ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಕಪ್ಪು ವರ್ಣದ ಕಪ್ಪು ಬಣ್ಣದಿಂದ ಮೂಡಿದಂತೆ ಕಾಣ್ತವೆ. ಈ ಒಂದು ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ, ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಭೂಮಿಗೆ ಸುಣ್ಣವನ್ನು ನೀವು ಬಳಸಬೇಕು, ಕ್ಯಾಲ್ಸಿಯಂನ ಹಾಕಬೇಕು, ಸುಣ್ಣವನ್ನು ಹಾಕಬೇಕು. ಅದಾದಮೇಲೆ ಬರೋದು ಮ್ಯಾಗ್ನೀಷಿಯಂ. ಮ್ಯಾಗ್ನೀಷಿಯಂ ಕೊರತೆ ಏನಪ್ಪ ಅಂದರೆ ಕೆಳಗಿನ ಎಲೆಗಳು ಕೆಳಭಾಗವು ತೆಳು ನೇರಳೆ ಬಣ್ಣಕ್ಕೆ ತಿರುಗುತ್ತವೆ. ನೇರಳೆ ಬಣ್ಣಕ್ಕೆ ಕೆಳಗಿನ ಎಳೆಗಳು, ಗಿಡದ ಒಂದು ಕೆಳಗಿನ ಎಳೆಗಳು ನೇರಳೆ ಬಣ್ಣಕ್ಕೆ ತಿರುಗುತ್ತವೆ. ಅದಾದಮೇಲೆ ಎಲೆಗಳು ಬಹಳ ತೆಳುವಾಗಿ ಹಾಗೂ ಮೇಲ್ಭಾಗಕ್ಕೆ ಮುದುರಿಕೊಳ್ತವೆ.
ಎಳೆ ಎಲೆಗಳು ಒಣಗಿ ಉದುರ್ತವೆ. ಈಗ ನಾವೇನು ಕರಿತೀವಿ, ಚಿಗುರು ಅಂತ ಏನು ಕರಿತೀವಿ, ಎಳೆ ಎಲೆಗಳು ಇರ್ತವೆ, ಅವು ಒಣಗಿ ಉದುರಿ ಹೋಗ್ತವೆ ಈ ಒಂದು ಮ್ಯಾಗ್ನೀಷಿಯಂನ ಕೊರತೆಯಿಂದ. ಇದಕ್ಕೆ ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ, ಆಲ್ಮೋಸ್ಟ್ ಅಲ್ಲೂ ಯಾವುದೇ ಒಂದು ಪೋಷಕಾಂಶಗಳ ಕೊರತೆ ಆಗಲಿ, ಆ ಒಂದು ಕೊರತೆನ ಯಾವ ಥರ ನೀಗಿಸ್ಬೇಕಪ್ಪ ಅಂದರೆ, ನಾವು ಶಿಫಾರಸು ಯಾವುದೇ ಒಂದು ಬೆಳೆಗೆ ಶಿಫಾರಸು ಏನು ಮಾಡಿರ್ತಾರೆ ಪೋಷಕಾಂಶಗಳು, ಅದಕ್ಕಿಂತ ಒಂದು ಶೇಕಡ ಒಂದು ಎರಡು ಪರ್ಸೆಂಟಷ್ಟು ಪೋಷಕಾಂಶಗಳನ್ನು ಹಾಕಿ ಆ ಒಂದು ಬೆಳೆಯ ಪೋಷಕಾಂಶಗಳ ಕೊರತೆಯನ್ನು ಈ ಥರ ನಾವು ನೀಗಿಸ್ಬೋದು. ಅದಾದಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಸಾವಯವ ಗೊಬ್ಬರದ ಬಳಕೆ ಮಾಡಿ ಹಾಗೂ ಹುಳಿ ಮಣ್ಣಿಗೆ ಡೋಲೋಮೈಟ್ ಸುಣ್ಣವನ್ನು ಬೆರೆಸುವುದರಿಂದ ಈ ಒಂದು ಮ್ಯಾಗ್ನೀಷಿಯಂ ಕೊರತೆಯನ್ನು ನಾವು ನೀಗಿಸ್ಬೋದು. ಇಲ್ಲಿ ನೋಡ್ಬೋದು, ನಾವು ಸಾವಯವ ಗೊಬ್ಬರವನ್ನು ಬಳಸಿ ಕೂಡ ಇಲ್ಲಿ ಈ ಒಂದು ಮ್ಯಾಗ್ನೀಷಿಯಂನ ಕೊರತೆಯನ್ನು ನೀಗಿಸ್ಬೋದು. ಹಾಗೆ ಸಾವಯವ ಒಂದು ಪದಾರ್ಥ ಏನು ಬಳಸ್ತೀವಿ ಅದು ಮಣ್ಣಿಗೆ ಯಾವುದೇ ಥರದ ಹಾನಿ ಮಾಡೋದಿಲ್ಲ. ತುಂಬ ಪರಿಣಾಮಗಳು ಈ ಒಂದು ಇದರಲ್ಲಿ ಇರ್ತವೆ. ಈಗ ಅದಾದ್ಮೇಲೆ ಬರೋದು ಗಂಧಕ. ಈ ಗಂಧಕ ಏನು ಮಾಡುತ್ತಪ್ಪ ಅಂದರೆ, ಇದನ್ನು ನಾನು ಹೇಳ್ಕೊಡ್ತೀನಿ. ಗಂಧಕವು ಪ್ರತಿ ವರ್ಷ ಮಳೆ ನೀರಿನ ಜೊತೆಗೆ ಹಾಗೂ ಸಾವಯವ ಗೊಬ್ಬರಗಳಿಂದ ಮಣ್ಣಿನಲ್ಲಿ ಸೇರುವುದು. ಇದು ಸಸ್ಯಗಳಲ್ಲಿನ ಅಮೈನೋ ಮತ್ತು ಆಮ್ಲ ಮತ್ತು ಪ್ರೋಟೀನ್ ಜೀವಕಣಗಳನ್ನು ಒಂದಂಶವಾಗಿ ಬೇರುಗಳ ಬೆಳವಣಿಗೆಯಲ್ಲಿ ನೆರವಾಗುತ್ತೆ ಹಾಗೂ ಬೀಜಗಳ ಬೆಳವಣಿಗೆಯೂ ಕೂಡ ಚೇತ ಚೇತನ ನೀಡುವುದು. ಬೀಜಗಳಲ್ಲಿ ಎಣ್ಣೆ ಅಂಶ ಹೆಚ್ಚಿಸಲು ಸಹಾಯವಾಗಿ ಪೈರಿನ ಶಕ್ತಿಯನ್ನು ಬೆಳೆಯಲು ಸಹಕಾರಿಯಾಗುತ್ತೆ. ಯಾವುದಪ್ಪ ಅಂದರೆ ಈ ಒಂದು ಗಂಧಕ. ಈ ಒಂದು ಗಂಧಕದ ಕೊರತೆಯ ಲಕ್ಷಣಗಳಂತ ಬಂದರೆ, ಎಳೆ ಎಲೆಗಳು ತಿಳಿ ಹಸಿರು ಬಣ್ಣದಿಂದ ಹಳದಿ ಬಣ್ಣಕ್ಕೆ ತಿರುಗ್ತವೆ. ಕಾಂಡಗಳು ಚಿಕ್ಕದಾಗಿ ಮೃದುವಾಗಿ ಬೆಳವಣಿಗೆ ಕುಂಠಿತಗೊಳ್ಳುವುದು. ಕಾಯಿಗಳು ಸರಿಯಾಗಿ ಮಾಗದೆ ತಿಳಿ ಹಸಿರು ಬಣ್ಣಕ್ಕೆ ತಿರುಗುತ್ತವೆ. ತೆಳೆಗನು ತೆಳೆಗ ತೆನೆಗಳು ಚಿಕ್ಕದಾಗಿ ಕಾಳುಗಳ ಸಂಖ್ಯೆ ಕಡಿಮೆ ಆಗುತ್ತವೆ ಹಾಗೂ ಬೆಳೆ ಮಾಗುವುದು ನಿಧಾನವಾಗ್ತದೆ. ನಾವು ಮೆಚುರಿಟಿ ಅಂತ ಏನು ಕರಿತೀವಿ, ಆ ಒಂದು ಸ್ಟೇಜ್ಗೆ ಹೋಗುವುದು ತುಂಬ ಲೇಟ್ ಆಗುತ್ತೆ ಈ ಒಂದು ಗಂಧಕದ ಒಂದು ಕೊರತೆಯಿಂದ. ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ, ಇದಕ್ಕೆ ಜಿಪ್ಸಮನ್ನು ಹಾಕಿ ನಿಮ್ಮ ಹೊಲಗಳಿಗೆ ಜಿಪ್ಸಮನ್ನು ಬಳಸುವುದರ ಮೂಲಕ ಈ ಒಂದು ಗಂಧಕದ ಕೊರತೆಯನ್ನು ನಾವು ನೀಗಿಸ್ಬೋದು. ಅದಾದಮೇಲೆ ಬರೋದು ಕಬ್ಬಿಣ. ಇಂಗ್ಲೀಷಲ್ಲಿ ನಾವು ಐರನ್ ಅಂತ ಕರಿತೀವಿ, ಐರನ್ ಡಿಫಿಷಿಯನ್ಸಿ ಅಂತ ಕರಿತೀವಿ. ಕಬ್ಬಿನ ಕೊರತೆಯ ಲಕ್ಷಣಗಳು: ಚಿಗುರೆಲೆಗಳು ನರ ಚಿಗುರೆಲೆಗಳ ನರಗಳು ಹಸಿರಿದ್ದು ನರಗಳ ಮಧ್ಯೆ ಭಾಗ ಹಳದಿಯಾಗುತ್ತವೆ. ಈ ಎಲೆಗಳು ವೇನ್ಸ್ ಅಂತ ಏನು ಕರಿತೀವಿ, ಇಂಗ್ಲೀಷಲ್ಲಿ ವೇನ್ಸ್ ಅಂತ ಕರಿತೀವಿ, ಕನ್ನಡದಲ್ಲಿ ನರಗಳು ಅಂತ ಕರಿತೀವಿ. ಎಲೆ ಮೇಲೆ ಗಿರಿಗಿರಿರ್ತಾವಲ್ಲ, ಅವಕ್ಕೆ ನಾವು ನರಗಳು ಅಂತ ಕರಿತೀವಿ ಕರಿತೀವಿ. ಅವು ಏನು ಮಾಡ್ತಾವಪ್ಪ ಅಂದರೆ ಮಧ್ಯಭಾಗದಲ್ಲಿ ಹಳದಿಯಾಗ್ತವೆ. ಹೆಚ್ಚಿನ ಕೊರತೆ ಆದಾಗ ಎಳೆ ಎಲೆಗಳು ಪತ್ರ ಹರಿತಿಲ್ಲದ ಕಾರಣ ಬಿಚ್ಚಿಕೊಳ್ಳುತ್ತವೆ, ನಂತರ ಒಣಗಿ ಕಾಗದದ ಹಾಗೆ ಉದುರಿ ಹೋಗ್ತವೆ. ಇದೊಂದು ಯಾವುದೇ ನೋಡ್ಬೋದು ನಾವು ಮೆಜಾರಿಟಿ ಒಂದು ಲಕ್ಷಣ ಕೊರತೆ ಲಕ್ಷಣಗಳು ನೋಡಿದಾಗ ಎಳೆ ಎಲೆಗಳ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತವೆ. ಆ ಒಂದು ಹೆ ಎಳೆ ಎಲೆಗಳು ಪರಿಣಾಮ ಬೀರುವಂತ ಇಲ್ಲೇನಾಗುತ್ತಪ್ಪ ಅಂದರೆ ನಮ್ಮ ಒಂದು ಗಿಡದ ಅಥವಾ ಸಸ್ಯದ ಒಂದು ಬೆಳವಣಿಗೆ ತುಂಬ ಕಡಿಮೆ ಆಗ್ತತೆ. ಅದಾದಮೇಲೆ ಕೊರತೆ ಲಕ್ಷಣಗಳು ಅಂತ ಬಂದರೆ ಹೇಳಿದೆ. ನೆಕ್ಸ್ಟ್ ಇದೇನಾಗುತ್ತಪ್ಪ ಅಂದರೆ ಕಾಳಿನ ಬೆಳೆಗಳಲ್ಲಿ ಕಾಳು ಸರಿಯಾಗಿ ಆಗುವುದಿಲ್ಲ. ಸಾರಜನಕ ಸಾಕಷ್ಟು ಇದ್ದಾಗಲೂ ಕೊರತೆ ಲಕ್ಷಣವು ಕಂಡುಬಂದರೆ ಕಬ್ಬಿಣದ ಕೊರತೆ ಕೊರತೆಯನ್ನು ಎತ್ತಿ ತೋರಿಸುತ್ತವೆ. ಮಣ್ಣಿನಲ್ಲಿ ಪೊಟ್ಯಾಷ್, ಸುಣ್ಣ ಇಲ್ಲವೇ ಮ್ಯಾಗ್ನೀಸ್ ಹೆಚ್ಚಿರುವಾಗ ಕಬ್ಬಿಣದ ಕೊರತೆಗಳು ಕಾಣಿಸ್ತವೆ. ಇಲ್ಲಿ ನೋಡ್ಬೋದು, ಮಣ್ಣಿನಲ್ಲಿ ಪೋಷಕಾಂಶಗಳು ಹೆಚ್ಚಿಗೆ ಇದ್ರೂ ಒಂದು ತೊಂದರೆಯನ್ನು ಕೊಡ್ತವೆ, ಕಡಿಮೆ ಇದ್ರೂ ತೊಂದರೆಯನ್ನು ಕೊಡ್ತವೆ. ಉದಾಹರಣೆಗೆ ಇಲ್ಲಿ ನೋಡ್ಬೋದು, ಮಣ್ಣಿನಲ್ಲಿ ಪೊಟ್ಯಾಷ್, ಸುಣ್ಣ ಇಲ್ಲವೇ ಮ್ಯಾಗ್ನೀಸ್ ಈ ಒಂದು ಪೋಷಕಾಂಶಗಳು ಹೆಚ್ಚಿದ್ದಾಗ ಈ ಒಂದು ಕಬ್ಬಿಣದ ಒಂದು ಲಕ್ಷ ಕೊರತೆ ಲಕ್ಷಣವನ್ನು ನಾವು ಕಾಣ್ಬೋದು. ಅದಾದಮೇಲೆ ಇದನ್ನು ನಿರ್ವಹಣೆ ಯಾವ ಥರ ಮಾಡಬೇಕು? ಮಣ್ಣಿನಲ್ಲಿ ಕಬ್ಬಿನ ಕೊರತೆ ಇದ್ದಲ್ಲಿ ಶೇಕಡ ಝೀರೋ ಪಾಯಿಂಟ್ ಐದರಿಂದ ಒಂದರಷ್ಟು ಫೆರಸ್ ಸಲ್ಫೇಟ್ ಮತ್ತು ಜೀರೋ ಶೇಕಡ ಜೀರೋ ಪಾಯಿಂಟ್ ಐದರಷ್ಟು ಸಿಟ್ರಿಕ್ ಆಮ್ಲ ದ್ರಾವಣವನ್ನು ಇಪ್ಪತ್ತರಿಂದ ಮೂವತ್ತು ದಿನಗಳ ಬೆಳೆಗೆ ಸಿಂಪಡಿಸುವುದರಿಂದ ಈ ಒಂದು ಕೊರತೆಯನ್ನು ನಾವು ನಿವಾರಿಸಬಹುದು. ಗಿಡಗಳಿಗೆ ಸಿಂಪಡಣೆ ಮಾಡುವಂಥ ಈ ಒಂದು ಕೊರತೆಯನ್ನು ನಾವು ನಿವಾರಿಸಬಹುದು. ಪ್ರತಿ ಹೆಕ್ಟರ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಗ್ರಾಮಷ್ಟು ಫೆರಸ್ ಸಲ್ಫೇಟನ್ನು ಅಷ್ಟೇ ಪ್ರಮಾಣದ ಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿ ಬೆಳೆಗೆ ಬಿತ್ತುವ ಸಮಯದಲ್ಲಿ ಒದಗಿಸುವುದರಿಂದ ಈ ಒಂದು ಕಬ್ಬಿಣದ ಲಕ್ಷಣದ ಕೊರತೆಯ ಲಕ್ಷಣವನ್ನು ನಾವು ನೀಗಿಸ್ಬೋದು. ಅದಾದಮೇಲೆ ಬರೋದು ಮ್ಯಾಂಗನೀಸ್ ಅಂತ ಕರಿತೀವಿ. ಮ್ಯಾಂಗನೀಸ್ ಅಂದರೆ ಎಲೆಗಳ ನರಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಭಾಗಗಳು ಬಿಚ್ಚಿಕೊಳ್ಳುವುದು. ಕೆಲವು ಸಾರಿ ಎಲೆಗಳು ಪೂರ್ತಿ ಬಿಳುಪಾಗುವವು. ಚಿಗುರು ಎಲೆಗಳು ಮೊದಲು ಕೊರತೆಯಿಂದ ಚಿಹ್ನೆಗಳು ಕಂಡುಬರುತ್ತವೆ. ಇದರ ನಿರ್ವಹಣೆ ಅಂತ ಬಂದರೆ ಶೇಕಡ ಸೊನ್ನೆ ಪಾಯಿಂಟ್ ಐದರಿಂದ ಶೇಕಡ ಒಂದರಷ್ಟು ಮ್ಯಾಗ್ನೀಸ್ ಸಲ್ಫೇಟನ್ನು ಸುಣ್ಣದಿಂದ ತಟಸ್ಥೀಕರಿಸಿ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಬೆಳೆಗೆ ಸಿಂಪಡಿಸುವುದರಿಂದ ಹಾಗೂ ಎರಡರಿಂದ ಮೂರು ಸಿಂಪರಣೆ ಏಳು ದಿನಗಳ ಅಂತರದಲ್ಲಿ ಮಾಡಬೇಕು. ಅದಾದಮೇಲೆ ಮ್ಯಾಗ್ನೀಸ್ ಕೊರತೆ ಇದ್ದ ಮಣ್ಣಿಗೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಗ್ರಾಮಷ್ಟು ಮ್ಯಾಗ್ನೀಸ್ ಸಲ್ಫೇಟನ್ನು ಅಷ್ಟೇ ಪ್ರಮಾಣದ ಗೊಬ್ಬರಗಳ ಜೊತೆಗೆ ಸೇರಿಸಿ ಬಿತ್ತುವ ಸಮಯದಲ್ಲಿ ಆ ಒಂದು ಬೆಳೆಗಳಿಗೆ ಕೊಡೋದು ತುಂಬ ಮುಖ್ಯ. ಈ ಒಂದು ಈ ರೀತಿ ಮಾಡುವುದರಿಂದ ನಿಮ್ಮ ಬೆಳೆಗಳಲ್ಲಿ ಈ ಒಂದು ಮ್ಯಾಗ್ನೀಸ್ ಕೊರತೆನ ನಿರ್ವಹಣೆ ಮಾಡ್ಬೋದು. ಆಮೇಲೆ ಸತುವು. ಸತುವು ಅಂದರೆ ಕೊರತೆಯ ಚಿಹ್ನೆಗಳು ಸಸ್ಯದ ತುದಿಯಿಂದ ಎರಡನೆಯ ಅಥವಾ ಮೂರನೆಯ ಬಲಿತ ಎಲೆಗಳಲ್ಲಿ ಮೊದಲು ಕಂಡುಬರ್ತವೆ. ಸುಳಿಗಳ ನರಗಳ ಮಧ್ಯಭಾಗ ಹಳದಿಯಾಗುವುದರಿಂದ ಮತ್ತು ಬಿಚ್ಚಿಕೊಳ್ಳುವುದು ಹಾಗೂ ಚಿಗುರೆಲೆಗಳು ಗಾತ್ರ ಕಡಿಮೆಯಾಗುವುದು. ಸಸ್ಯಗಳಲ್ಲಿನ ಗೇಣುಗಳು ನಡುವಿನ ಭಾಗ ಹತ್ತಿರವಾಗಿ ಕುಂಠಿತ ಬೆಳವಣಿಗೆಯಿಂದ ಸಸ್ಯಗಳು ಗಿಡ್ಡದಾಗಿ ಕಾಣುತ್ತವೆ.
ಹೂ ಬಿಡುವುದು, ಕಾಯಿಯಾಗುವುದು ಹಾಗೂ ಮಾಗುವುದು ತಡವಾಗುವುದು, ಕುಡಿಗಳು ಬಾಡಿ ಸಾಯುವುದು ಹಾಗೂ ಎಲೆಗಳು ಉದುರುವುವು. ಈ ಒಂದು ಎಲ್ಲ ಲಕ್ಷಣಗಳು ನೋಡಿದರೆ ನಿಮಗೆ ಬೆಳೆಗಳ ಇಳುವರಿ ಕಡಿಮೆ ಆಗುತ್ತೆ ಅಂತ ಶೇಕಡ ನೂರರಷ್ಟು ಗೊತ್ತಾಗುತ್ತದೆ. ಈ ಒಂದು ನಿರ್ವಹಣೆ, ಸತು ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ, ಸತುವಿನ ಕೊರತೆ ಇದ್ದಾಗ ಮಣ್ಣಿನಲ್ಲಿ ಶೇಕಡ ಸೊನ್ನೆ ಪಾಯಿಂಟ್ ಐದರಿಂದ ಶೇಕಡ ಒಂದರಷ್ಟು ಜಿಂಕ್ ಸಲ್ಫೇಟನ್ನು ಬಳಸಿ ಸುಣ್ಣದಿಂದ ಅದನ್ನು ತಟಸ್ಥೀಕರಿಸಿ ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಬೆಳೆಗೆ ಈ ಒಂದು ಇದನ್ನ ಸಿಂಪಡಿಸ್ಬೇಕು, ಈ ಒಂದು ದ್ರಾವಣ ಸಿಂಪಡಿಸ್ಬೇಕು. ಅದಾದಮೇಲೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದರಿಂದ ಇಪ್ ಇಪ್ಪತ್ತೈದು ಕಿಲೋಗ್ರಾಮಷ್ಟು ಜಿಂಕ್ ಸಲ್ಫೇಟನ್ನು ಅಷ್ಟೇ ಒಂದು ಪ್ರಮಾಣದ ಗೊಬ್ಬರಗಳ ಜೊತೆಗೆ ಸೇರಿಸಿ ಬೆಳೆಗಳನ್ನ ನೀವು ಬಿತ್ತುವಾಗ ಆ ಒಂದು ಹೊಲಗಳಿಗೆ ಇದನ್ನು ಬಳಸಬೇಕು. ಇದನ್ನು ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಈ ಒಂದು ಕೊರತೆಯನ್ನು ನಾವು ನಿರ್ವಹಣೆ ಮಾಡ್ಬೋದು. ಇದಾದಮೇಲೆ ಬರೋದು ತಾಮ್ರ. ತಾಮ್ರ ಲಕ್ಷಣ ಏನಪ್ಪ ಅಂದರೆ, ತಾಮ್ರದ ಕೊರತೆಯ ಚಿಹ್ನೆಗಳು ಮೊದಲು ಚಿಗುರೆಲೆಗಳಲ್ಲಿ ಕಂಡುಬರ್ತವೆ. ಎಲೆಗಳ ನರಗಳು ಹಸಿರಿದ್ದು ಮಧ್ಯದ ಭಾಗ ಹಳದಿಯಾಗುವುದು ಅಥವಾ ಈ ಚಿಹ್ನೆಗಳು ಕೆಲವು ವೇಳೆ ಕಂಡುಬರದೇ ಇರಬಹುದು. ಮಧ್ಯಮ ಅಥವಾ ಅತಿ ಹೆಚ್ಚಿನ ಕೊರತೆಯಾದ ಸಂದರ್ಭದಲ್ಲಿ ಸಸ್ಯದ ತುದಿಗಳು ಬೆಳವಣಿಗೆಯಾಗದೆ ಸಾಯುತ್ತವೆ. ಅದಾದಮೇಲೆ ದ್ಯುತಿ ಸಂಶ್ಲೇಷಣೆ ಅಂತ ಏನು ಕರಿತೀವಿ, ಫೋಟೋಸಿಂಥಸಿಸ್, ಬೆಳೆಗಳಲ್ಲಿ ಒಂದು ಆಹಾರವನ್ನು ಮಾಡುವ ಒಂದು ಪದ್ಧತಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಕರಿತೀವಿ. ಅದೇನಾಗುತ್ತಪ್ಪ ಅಂದರೆ ಇಲ್ಲಿ ಕಡಿಮೆ ಆಗ್ತೈತಿ. ಈ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕಡಿಮೆ ಆದಾಗ ಬೆಳೆಗಳ ಬೆಳೆಗಳ ಒಂದು ಇಳುವರಿ ಮೇಲೆ ಕೂಡ ಅದೊಂದು ಪರಿಣಾಮ ಬೀರ್ತೈತಿ. ಹಾಗಾಗಿ ಈ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ನಮ್ಮ ಬೆಳೆಗಳು ಹೆಚ್ಚು ಇಳುವರಿ ಕೊಡ್ತವೆ, ನಮ್ಮ ಬೆಳೆಗಳು ಆರೋಗ್ಯಕರವಾಗಿ ಇರ್ತವೆ. ಇದರ ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ ಶೇಕಡ ಸೊನ್ನೆ ಪಾಯಿಂಟ್ ಒಂದರಿಂದ ಶೇಕಡ ಸೊನ್ನೆ ಪಾಯಿಂಟ್ ಐದರಷ್ಟು ತಾಮ್ರದ ಸಲ್ಫೇಟ್ ಸಿಂಪರಣೆ ಮಾಡಬೇಕು. ಯಾ ಯಾವೊಂದು ಮಾಡಬೇಕಪ್ಪ ಅಂದರೆ ಅದಾದಮೇಲೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಗ್ರಾಮಷ್ಟು ಒಂದು ತಾಮ್ರವನ್ನು ಅಷ್ಟೇ ಒಂದು ತೂಕದ ಗೊಬ್ಬರಗಳ ಜೊತೆಗೆ ಸೇರಿಸಿ ಬಿತ್ತುವ ಸಮಯದಲ್ಲಿ ಬಿತ್ತಿದಾಗ ಈ ಒಂದು ಲಕ್ಷಣವನ್ನು ನಾವು ಕಡಿಮೆ ಮಾಡಬಹುದು. ಅದಾದಮೇಲೆ ಬರೋದು ಬೋರಾನ್. ಬೋರಾನ್ ಯಾವ ಒಂದು ಲಕ್ಷಣಗಳಿದಾವಪ್ಪ ಅಂದರೆ ಸಸ್ಯಗಳ ಬೆಳವಣಿಗೆ ಕುಂಠಿತಗೊಳ್ಳುತ್ತವೆ ಹಾಗೂ ಎಲೆಗಳು ಹಳದಿ ಅಥವಾ ಕೆಂಪಾಗುವುದು. ಬೋರಾನ್ ಕೊರತೆಯಿಂದ ಹಲವಾರು ಸಂದರ್ಭದಲ್ಲಿ ಸಸ್ಯಗಳ ಸಂತಾನೋತ್ಪತ್ತಿ ಅಂಗಗಳು, ಈಗ ನಾವು ಕುಡಿ ತೆಗೆಯುವುದು, ಗಿಡದ ಒಂದು ಕ್ವಾಲಿ ಅಂತ ಏನು ಕರಿತೀವಿ ಅದು ಕೂಡ ಇಲ್ಲಿನ ಕಡಿಮೆ ಆಗ್ತವೆ. ಬೋರಾನ್ ಕೊರತೆ ಲಕ್ಷಣಗಳು ಸಸ್ಯಗಳ ಜಾತಿ, ವಯಸ್ಸು, ಬೆಳವಣಿಗೆಗೆ ಕೊರತೆ ತೀವ್ರತೆಯನ್ನು ಅವಲಂಬಿಸಿರುತ್ತವೆ. ಕುಡಿಗಳು ಸಾಯುವುದು, ಎಲೆಗಳು ದಪ್ಪವಾಗುವುದು, ಮುದುಡಿಕೊಳ್ಳುವುದು, ಹೂಗಳು ಬಿಡದೆ ಇರುವುದು, ಬೇರುಗಳ ಕುಂಠಿತ ಬೆಳವಣಿಗೆ, ಬೇರಿನ ಬೆಳೆಗಳಲ್ಲಿ ಬ್ರೌನ್ ಹಾರ್ಟ್ ಕಂಡುಬರುವುದು.
ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ ಶೇಕಡ ಸೊನ್ನೆ ಪಾಯಿಂಟ್ ಎರಡರಿಂದ ಸೊನ್ನೆ ಪಾಯಿಂಟ್ ಐದು ಬೋರಾಕ್ಸ್ ಸಿಂಪಡಣೆ ಮಾಡುವುದು ಹಾಗೂ ಮಣ್ಣಿನಲ್ಲಿ ಬೋರಾನ್ ಕೊರತೆ ಆದಾಗ ಶೇಕಡ ಇಪ್ಪತ್ತೈದರಿಂದ ಇಪ್ಪತ್ತೈದು ಗ್ರಾಮಷ್ಟು ಬೋರಾಕ್ಸನ್ನು ಬಿತ್ತುವ ಸಮಯದಲ್ಲಿ ಬಳಸೋದ್ರಿಂದ ಈ ಒಂದು ಕೊರತೆಯನ್ನು ನೀಗಿಸ್ಬೋದು. ಅದಾದಮೇಲೆ ಬರೋದು ಮಾಲಿಬ್ಡಿನಮ್ ಅಂತ ಕರಿತೀವಿ. ಎಲೆಗಳು ತಿಳಿ ಹಸಿರು ಬಣ್ಣದಿಂದ ಕೆಂಪು ಮಿಶ್ರಿತ ಹಳದಿ ಬಣ್ಣಕ್ಕೆ ತಿರುಗ್ತವೆ. ಅದಾದಮೇಲೆ ಹೆಚ್ಚಿನ ತರಕಾರಿ ಬೆಳೆಗಳಲ್ಲಿ ಮಾಲಿಬ್ಡಿನಮ್ ಕೊರತೆ ಈಡಾಗುತ್ತವೆ. ಹೂಕೋಸಿನಲ್ಲಿ ಚಾವಟಿ ಆಕಾರದಲ್ಲಿ ಈ ಒಂದು ಕೊರತೆ ಲಕ್ಷಣವನ್ನು ನೋಡ್ಬೋದು. ಅದಾದಮೇಲೆ ಸಾರಜನಕವನ್ನು ಸ್ಥಿ ಸ್ಥಿರೀಕರಿಸುವ ಜೀವಾಣುಗಳ ಕ್ರಿಯೆ ಕುಂಠಿತವಾಗಿ ದ್ವಿದಳ ಧಾನ್ಯಗಳ ಬೇರುಗಳಲ್ಲಿ ಗಂಟುಗಳು ಸರಿಯಾಗಿ ಆಗದೆ ಸಾರಜನಕ ಸ್ಥಿರೀಕರಣ ಕಡಿಮೆಯಾಗುವುದು. ನಿರ್ವಹಣೆ ಯಾವ ಥರ ಮಾಡಬೇಕಪ್ಪ ಅಂದರೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಸೋಡಿಯಂ ಮಾಲಿಬ್ಡೇಟ್ ಅನ್ನು ಬಳಸಿ ಕೊಟ್ಟಿಗೆ ಗೊಬ್ಬರದನ್ನು ಸೇರಿಸಿ ಕೊಟ್ಟಿಗೆ ಗೊಬ್ಬರದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಶೇಕಡ ಒಂದು ಜೀರೋ ಪಾಯಿಂಟ್ ಒಂದರಿಂದ ಜೀರೋ ಪಾಯಿಂಟ್ ಎರಡರಷ್ಟು ಸೋಡಿಯಂ ಮಾಲಿಬ್ಡೇಟ್ ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಕೊರತೆಯನ್ನು ನೀಗಿಸಬಹುದು. ಇದಿಷ್ಟು ಸಸ್ಯಗಳ ಪೋಷಕಾಂಶಗಳ ಕೊರತೆಯಾದಾಗ ಲಕ್ಷಣಗಳು ಮತ್ತು ಅವುಗಳ ನಿರ್ವಹಣೆ. ಇದನ್ನು ನೀವು ರೈತರು ಏನು ಮಾಡಬೇಕಪ್ಪ ಅಂದರೆ ಯಾವುದೇ ಒಂದು ಬೆಳೆಗಳಲ್ಲಿ ಬೆಳೆಗಳನ್ನು ಬೆಳೀತಿರಬೇಕಾದ್ರೆ ನೀವು ಮೊದಲನೇದಾಗಿ ಏನು ಮಾಡಬೇಕು, ಮಣ್ಣು ಪರೀಕ್ಷೆ ಅಂತ ಏನು ಕರಿತೀವಿ, ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಈ ಒಂದು ಮಣ್ಣು ಪರೀಕ್ಷೆ ಮಾಡಿಸಿದಾಗ ಯಾವೆಲ್ಲ ಪೋಷಕಾಂಶಗಳು ಯಾವ ಪ್ರಮಾಣದಲ್ಲಿ ನಿಮ್ಮ ಮಣ್ಣುಗಳಲ್ಲಿ ಇದೆ ಅಂತ ಗೊತ್ತಾಗುತ್ತದೆ. ಅದಾದಮೇಲೆ ರೈತರು ಒಂದು ಬೆಳೆನ ಬೆಳಿಬೇಕಾದ್ರೆ ಯಾವೆಲ್ಲ ಒಂದು ಗೊಬ್ಬರಗಳು ನಾವು ಹೊಲಗಳ ಯಾವೆಲ್ಲ ಪೋಷಕಾಂಶ ಮತ್ತು ಗೊಬ್ಬರಗಳನ್ನು ಹೊಲಗಳ ನಮ್ಮ ಬೆಳೆಗಳಿಗೆ ಎಷ್ಟು ಉಪಯೋಗಿಸ್ಬೇಕು ಅನ್ನೋದು ಕೂಡ ಗೊತ್ತಾಗ್ತದೆ. ಇದಿಷ್ಟು ಈ ಒಂದು ಪೋಷಕಾಂಶಗಳ ಬಗ್ಗೆ ಮಾಹಿತಿ. ನಾ ಇನ್ನೊಂದು ಇಲ್ಲಿ ಹೇಳ್ತಿರ್ಬೇಕಾದ್ರೆ ಪೋಷಕಾಂಶಗಳು ಇಲ್ಲದೆ ನಾವು ಮೈನರ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ ಈ ಥರ ಹೇಳಿದೆ. ಈ ಒಂದು ಪೋಷಕಾಂಶಗಳು ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸ್ಪ್ರೇ ಮಾಡೋ ಮುಖಾಂತರ ಕೂಡ ನೀವು ಇನ್ನು ಕೊರತೆಯ ಲಕ್ಷಣಗಳನ್ನು ನೀಗಿಸ್ಬೋದು. ಇದಿಷ್ಟು ಸಸ್ಯಗಳ ಪೋಷಕಾಂಶಗಳ ಕೊರತೆ ಹಾಗೂ ಅದರ ಲಕ್ಷಣಗಳು, ಅದನ್ನು ಯಾವ ಥರ ನಿರ್ವಹಣೆ ಮಾಡಬೇಕನ್ನೋ ಮಾಹಿತಿ ಇದಿಷ್ಟಾಯಿತು. ಇನ್ನು ಏನಾದರೂ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಚಾನಲ್ ಕಾಮೆಂಟ್ ಬಾಕ್ಸ್ ನೀವು ನಮ್ಗೆ ಕಾಮೆಂಟ್ ಮಾಡಿದ್ರೆ ನಾವು ಆ ಒಂದು ಮಾಹಿತಿನ ತಿಳಿಸೋಕ್ಕೆ ನಿಮಗೆ ಸಹಾಯ ಮಾಡ್ತೀವಿ. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ಧನ್ಯವಾದಗಳು.